ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ಇಲ್ಲಿ ಪ್ರತಿದಿನ ನಾನು ಉದಯವಾಣಿಯ ಸಂಪಾದಕರ ಒಂದು ಪೇಜಿನಲ್ಲಿ ಇರುವಂತಹ ಜಪಾನ್ ದೇಶದ ಕುರಿತಾಗಿ ಕೆಲವೊಂದು ಅವರಲ್ಲಿ ಸಂಸ್ಕೃತಿ ಮತ್ತು ಶಿಷ್ಟಾಚಾರಗಳು, ಅವರಲ್ಲಿರುವಂಥ ಡಿಸಿಪ್ಲಿನ್ನು, ಶಿಸ್ತು, ಅದ್ರ ಬಗ್ಗೆ ಎಲ್ಲನೂ ಕೊಟ್ಟಿದ್ದಾರೆ. ಅದರಲ್ಲಿ ಒಂದೊಂದು ದಿನಕ್ಕೆ ಒಂದೊಂದು ಓದ್ತಾ ಇದ್ದೀನಿ. ಇವತ್ತು ಟ್ಯಾಟೂಗಳ ಬಗ್ಗೆ ಎಚ್ಚರ ಅನ್ನುವಂಥ ಶೀರ್ಷಿಕೆಯನ್ನು ಓದ್ತಾ ಇದ್ದೀನಿ. ಪ್ರಾಚೀನ ಸಂಸ್ಕೃತಿ ಮತ್ತು ಶಿಷ್ಟಾಚಾರಗಳ ಒಂದು ದೇಶ ಜಪಾನ್. ಈ ದೇಶದಲ್ಲಿ ಹಲವು ವಿಶಿಷ್ಟ ಸಂಪ್ರದಾಯಗಳಿವೆ ಮತ್ತು ಆ ಸಂಪ್ರದಾಯಗಳಿಗೆ ಗೌರವ ನೀಡುವುದು ಅಲ್ಲಿಗೆ ಭೇಟಿ ನೀಡುವ ಪ್ರವಾಸಿಗರ ಜವಾಬ್ದಾರಿ. ಭಟ್ರೆ, ನೀವು ಟ್ಯಾಟೂ ಹಾಕಿಸಿಕೊಂಡವರು, ಆದರೆ ಜಪಾನಿಗೆ ಹೋದಾಗ ಅಲ್ಲಿ ಯಾವ ಕಾರಣಕ್ಕೂ ಟ್ಯಾಟೂ ತೋರಿಸಬೇಡಿ. ಪಶ್ಚಿಮ ದೇಶಗಳಲ್ಲಿ ಟ್ಯಾಟೂ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಅಭಿವ್ಯಕ್ತಿಯ ಭಾಗ ಎಂದು ಪರಿಗಣಿಸಲಾದರೂ ಜಪಾನಿನಲ್ಲಿ ಇದು ಇನ್ನೂ ಅಷ್ಟು ಸ್ವೀಕೃತವಾಗಿಲ್ಲ. ಇದಕ್ಕೆ ಇತಿಹಾಸ, ಸಂಸ್ಕೃತಿ ಮತ್ತು ಸಮಾಜದ ಕೆಲವು ವಿಶಿಷ್ಟ ಕಾರಣಗಳಿವೆ ಎಂದು ಆ ದೇಶದಲ್ಲಿ ಹತ್ತಾರು ವರ್ಷವಿದ್ದು ಈಗ ಬೆಂಗಳೂರು ನಿವಾಸಿಯಾಗಿರುವ ಸ್ನೇಹಿತರೊಬ್ಬರು ಹೇಳಿದಾಗ ತುಸು ಅಚ್ಚರಿ ಎನಿಸಿತು. ಜಪಾನಿನಲ್ಲಿ ಟ್ಯಾಟೂ ಇತಿಹಾಸ ಬಹಳ ಪ್ರಾಚೀನ. ಇದು ಸುಮಾರು 1000 ವರ್ಷಗಳಿಂದ ಅಸ್ತಿತ್ವದಲ್ಲಿದೆ. ಪ್ರಾರಂಭದಲ್ಲಿ ಟ್ಯಾಟೂಗಳನ್ನು ಶ್ರದ್ಧಾ ಚಿಹ್ನೆಗಳಾಗಿ ಮತ್ತು ಆಧ್ಯಾತ್ಮಿಕ ಉದ್ದೇಶಗಳಿಗಾಗಿ ಬಳಸಲಾಗುತ್ತಿತ್ತು. ಆದರೆ ನಂತರ ಟ್ಯಾಟೂಗೆ ಅಪಕೀರ್ತಿ ಬಂದ ಕಾರಣ ಅದು ಸಮಾಜದಲ್ಲಿ ಕೆಟ್ಟ ಹೆಸರು ಪಡೆದುಕೊಂಡಿತು. 17ನೇ ಮತ್ತು 19ನೇ ಶತಮಾನಗಳ ಅವಧಿಯಲ್ಲಿ ಶಿಕ್ಷೆಯ ಭಾಗವಾಗಿ ಅಪರಾಧಿಗಳ ಮೇಲೆ ಟ್ಯಾಟೂ ಹಾಕುವ ಸಂಪ್ರದಾಯ ಇತ್ತು. ಅಪರಾಧಿಗಳನ್ನು ಸುಲಭವಾಗಿ ಗುರುತು ಹಿಡಿಯಲು ಇದರಿಂದ ಸಹಾಯಕವಾಗಲಿ ಎಂದು ಟ್ಯಾಟೂ ಹಾಕಲಾಗುತ್ತಿತ್ತು. ಆಗ ಎಲ್ಲರಿಗೂ ಸುಲಭವಾಗಿ ಕಾಣಲೆಂದು ಕೈಗಳಿಗೆ, ಮೊಣಕಾಲುಗಳಿಗೆ ಅಥವಾ ಬೆನ್ನಿಗೆ ವಿಶೇಷ ಚಿಹ್ನೆಗಳ ಟ್ಯಾಟೂ ಹಾಕಲಾಗುತ್ತಿತ್ತು. ಅವರನ್ನು ಸಾಮಾನ್ಯ ಸಮಾಜದಿಂದ ಪ್ರತ್ಯೇಕಗೊಳಿಸುವುದು ಉದ್ದೇಶವಾಗಿತ್ತು. ಈ ಸಂಪ್ರದಾಯವು ಜನಮನದಲ್ಲಿ ಟ್ಯಾಟೂಗೆ ಋಣಾತ್ಮಕ ಅರ್ಥವನ್ನು ನೀಡಿತು. ಯಕೂಜಾ ಎಂಬ ಜಪಾನಿನ ಮಾಫಿಯಾ ಸಂಘಟನೆಗಳಲ್ಲಿ ಟ್ಯಾಟೂ ಒಂದು ಪ್ರಮುಖ ಗುರುತು. ಯಕೂಜಾ ಸದಸ್ಯರು ತಮ್ಮ ಶರೀರವನ್ನು ಪೂರ್ಣ ಟ್ಯಾಟೂಗಳಿಂದ ಅಲಂಕರಿಸಿಕೊಳ್ಳುತ್ತಾರೆ. ಇದನ್ನು ಅವರು ಇರೆಜುಮಿ ಎಂದು ಕರೆಯುತ್ತಾರೆ. ಈ ಗುಂಪುಗಳು ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿದ್ದರಿಂದ ಸಾಮಾನ್ಯ ಜನರು ಟ್ಯಾಟೂ ಹೊಂದಿರುವವರನ್ನು ಅಪಾಯಕಾರಿ ವ್ಯಕ್ತಿಗಳೆಂದು ಭಾವಿಸುತ್ತಾರೆ. ವೃತ್ತಿಪರ ಜೀವನದಲ್ಲಿ ಟ್ಯಾಟೂಗಳ ಮೇಲೆ ನಿರ್ಬಂಧ ಹೇರಲಾಗಿದೆ. ಬಹುತೇಕ ಜಪಾನಿ ಕಂಪನಿಗಳು ತಮ್ಮ ಸಿಬ್ಬಂದಿ ಟ್ಯಾಟೂ ಹಾಕಿಕೊಳ್ಳುವುದನ್ನು ಇಷ್ಟಪಡುವುದಿಲ್ಲ. ಇನ್ನು ಕೆಲವು ಕಂಪನಿಗಳು ನೌಕರರು ತಮ್ಮ ಶರೀರದ ಮೇಲಿರುವ ಟ್ಯಾಟೂ ಮುಚ್ಚಿಕೊಳ್ಳಬೇಕೆಂಬ ನಿಯಮವನ್ನು ವಿಧಿಸುತ್ತವೆ. ಜಪಾನಿಯರು ಉದ್ಯೋಗ ದಕ್ಷತೆ ಮತ್ತು ಶಿಷ್ಟಾಚಾರವನ್ನು ಪ್ರಮುಖವಾಗಿ ಪರಿಗಣಿಸುವುದರಿಂದ ಟ್ಯಾಟೂಗಳನ್ನು ಅಸಭ್ಯ ಅಥವಾ ಅನೌಚಿತ್ಯದ ಪ್ರತೀಕವೆಂದು ಪರಿಗಣಿಸುತ್ತಾರೆ.
ಜಪಾನಿನ ಪ್ರಸಿದ್ಧ ಬಿಸಿಗುಣಿಗಳ ಹಾಟ್ ಸ್ಪ್ರಿಂಗ್ಸ್ ಆನ್ಸೆನ್ ಮತ್ತು ಸಾರ್ವಜನಿಕ ಜಲಾಶಯಗಳಲ್ಲಿ ಟ್ಯಾಟೂ ಹೊಂದಿರುವವರ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಇದರ ಹಿಂದಿರುವ ಪ್ರಮುಖ ಕಾರಣ ಯಕುಜಾ ಸಂಘಟನೆಗಳಿಗೆ ಸಂಬಂಧಿಸಿದ ಭಯ ಮತ್ತು ಸಾಮಾಜಿಕ ಶುದ್ಧತೆ ಹಾಗೂ ಸೌಂದರ್ಯದ ತತ್ವಗಳು. ಕೆಲವು ಖಾಸಗಿ ಒನ್ಸೆನ್ಗಳು ಮಾತ್ರ ಟ್ಯಾಟೂ ಇರುವವರಿಗೆ ವಿಶೇಷ ವ್ಯವಸ್ಥೆ ಒದಗಿಸುತ್ತವೆ. ಇತ್ತೀಚಿನ ವರ್ಷಗಳಲ್ಲಿ ನವ ಯುವಕರು ಮತ್ತು ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವದಲ್ಲಿರುವವರು ಟ್ಯಾಟೂಗಳನ್ನು ಸ್ವೀಕರಿಸುತ್ತಿದ್ದಾರೆ. ಆದರೆ ಹಳೆಯ ಪೀಳಿಗೆಯವರು ಮತ್ತು ಸಂಪ್ರದಾಯದವರು ಇನ್ನೂ ಟ್ಯಾಟೂಗಳನ್ನು ತಿರಸ್ಕರಿಸುತ್ತಾರೆ. ಈಗಲೂ ಅನೇಕರು ಟ್ಯಾಟೂ ಹೊಂದಿರುವವರನ್ನು ಅಪರಾಧಿ ಅಥವಾ ಅನೈತಿಕ ಹಿನ್ನೆಲೆಯ ವ್ಯಕ್ತಿಯೆಂದು ಪರಿಗಣಿಸುವುದು ಉಂಟು. ಜಪಾನಿಗೆ ಪ್ರವಾಸ ಹೋಗುವವರು ಅಥವಾ ಅಲ್ಲಿ ವಾಸಿಸುವ ವಿದೇಶಿಗರು ಈ ಸಂಸ್ಕೃತಿಯ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾದುದು ಅಗತ್ಯವಾದುದರಿಂದ ಟ್ಯಾಟೂ ಮುಚ್ಚಿಕೊಳ್ಳುವುದು ಉತ್ತಮ. ಇತ್ತೀಚಿನ ದಿನಗಳಲ್ಲಿ ಟ್ಯಾಟೂಗಳ ಮೇಲಿನ ನಿಷೇಧ ಸಡಿಲಗೊಳ್ಳುತ್ತಿದೆ, ಆದರೆ ಅದು ಸಂಪೂರ್ಣವಾಗಿ ಮುಕ್ತವಾಗಿಲ್ಲ. 2020ರಲ್ಲಿ ಜಪಾನಿನ ಕೋರ್ಟ್ ಟ್ಯಾಟೂ ಕಲೆಯನ್ನು ವೈದ್ಯಕೀಯ ಪರವಾನಗಿ ಅಗತ್ಯವಿಲ್ಲದ ಕಲೆಯಾಗಿ ಪರಿಗಣಿಸಿತು. ಇದರಿಂದಾಗಿ ಟ್ಯಾಟೂ ಕಲಾವಿದರು ಸ್ವತಂತ್ರವಾಗಿ ಕೆಲಸ ಮಾಡಲು ಅನುಕೂಲವಾಗಿದೆ. ನಾಳೆ ಮತ್ತೊಂದು ಜಪಾನಿ ಸಂಸ್ಕೃತಿಯ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಧನ್ಯವಾದಗಳು.